Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇಲ್ಲೆಲ್ಲ ನೋಡಿ, ಮಳೆ ಬಂದೆಲ್ಲ ನೀರು ತುಂಬಿದ್ದು ಹಾಗೇ ಇದೆ, ಇಳೀತಾನೇ ಇಲ್ಲ. ಸ್ವಲ್ಪ ಇಳಿಲಿಕ್ಕಾಗುವಾಗ ಮಳೆ ಸ್ಟಾರ್ಟ್ ಆಗ್ತದೆ. ನೋಡಿ, ಈಗ ಮೋಡ ಎಲ್ಲ ಆಗಿದೆ, ಮದ್ದೆಲ್ಲ ಬಿಡಲಿಕ್ಕೆ ಬಂದಿದ್ದಾರೆ. ದಾರಿ ಕೂಡ ನೋಡಿ.
ನನಗೆ ಸ್ವಲ್ಪ ಕೈಕಂಬಕ್ಕೆ ಹೋಗಲಿಕ್ಕಿತ್ತು. ಮಗುವಿಗೆ ಸ್ವಲ್ಪ ಶೀತ ಆಗಿದೆ, ಹಾಗೆ ಚಿಕ್ಕದಲ್ವಾ ನನ್ನ ಮಗುವಿಗೆ, ಹಾಗೆ ಒಮ್ಮೆ ಡಾಕ್ಟ್ರ್ ಹತ್ರ ತೋರಿಸಿ ಬರುವ ಅಂತೇಳಿ ಹೊರಟಿದ್ದೇವೆ. ಈಗ ನಾನು ಇಲ್ಲಿ ಬಂದು ಕಾಯ್ತಾ ಇದ್ದೇನೆ, ಅವರು ಬರಬೇಕಷ್ಟೆ. ಆಟೋ ಹೋಗಿದೆ ಅವರಲ್ಲಿಗೆ, ಇನ್ನು ಬಂದಾಗಬೇಕಷ್ಟೆ. ಹಾಗೆ ನಾನಿಲ್ಲಿ ನಿಂತಿದ್ದೇನೆ. ಇದು ಹೋಗುವ ದಾರಿ ನೋಡಿ, ದನಗಳೆಲ್ಲ ಮೇಯ್ತಾ ಇದೆ. ಸ್ವಲ್ಪ ಮಳೆ ಬಿಟ್ಟಿದೆ, ಇನ್ನು ಹೇಳಲಿಕ್ಕಾಗೋದಿಲ್ಲ ಎಂತ ಅಂತೇಳಿ. ಮೋಡ ಕೂಡ ಆಗ್ತಾ ಇದೆ ಒಂದು ಕಡೆಯಿಂದ. ಗಾಳಿ ಎಲ್ಲ ಇದ್ದರೆ ಮೋಡ ಎಲ್ಲ ಹೋಗ್ತದೆ. ಸೊ ಗಾಳಿಯೇ ಇಲ್ಲ. ದನಗಳಿಗೆಲ್ಲ ಪಾಪ ಒಳ್ಳೆಯದು, ಸ್ವಲ್ಪ ಮೇಯ್ಲಿಕ್ಕೆಲ್ಲ. ಮಳೆ ಬಂದರೆ ಪಾಪ ಅವ್ರಿಗೆ ಕೂಡ ಕಷ್ಟನೇ, ಆಗುದಿಲ್ಲ. ಆಟೋ ಕೂಡ ಸರಿಯಾಗಿ ಹೋಗುದಿಲ್ಲ ಇಲ್ಲಿಂದ. ಆದರೂ ಕೂಡ ಬರ್ತಾರೆ ಪಾಪ. ತುಂಬಾ ಕಷ್ಟ ದಾರಿ, ಒಂದು ಸೈಡಿಂದ ದಾರಿ ಒಳ್ಳೆದಿಲ್ಲ, ಬಿಸಿಲು ಕೂಡ ಬೀಳುವುದಿಲ್ಲ, ಹಾಗಾಗಿ ಅದು ದಾರಿ ಒಣಗುದು ಕೂಡ ಇಲ್ಲ. ಮಳೆ ಬರ್ತಾನೆ ಇದ್ದರೆ ಜಾಸ್ತಿ ಆಗೋದು, ನಮ್ಮ ಗಾಡಿ ಆಚೆ ಈಚೆ ಹೋಗ್ತಾ ಇರ್ತೇವಲ್ಲ. ಸೊ ಹಾಗೆ ಯಾರು ಕೂಡ ರಿಕ್ಷಾದವರು ಕೂಡ ಈ ಕಡೆ ಎಲ್ಲ ಬರಲಿಕ್ಕೆ ಕೇಳುವುದಿಲ್ಲ ಈ ಟೈಮಲ್ಲಿ. ಮತ್ತು ಕಾರು ಕೂಡ ಹಾಗೆ ಹೋಗುದು ಕೂಡ ಇಲ್ಲ, ಅಲ್ಲೇ ಜಾಮ್ ಆಗ್ತದೆ. ಮ ಹಾಗೆ ಕೆಲವೊಬ್ಬರು ಒಂದು ಪರಿಚಯದವರು, ನಮಗೊಂದು ಸ್ವಲ್ಪ ಪರಿಚಯದವರು ಹೇಗಾದರೂ ಕಷ್ಟಪಟ್ಟು ಪಾಪ ಬರ್ತಾರೆ, ಎಷ್ಟೊತ್ತಿಗೆ ಕರೆದರೂ ಕೂಡ. ಹೋಗಿದೆ ಅಲ್ಲಿಗೆ ಆಟೋ, ಬರಲಿಲ್ಲ. ಅಲ್ಲಿ ಕೂಡ ಅಷ್ಟೇ, ದಾರಿ ಅಷ್ಟೊಂದು ಒಳ್ಳೆಯದಿಲ್ಲ, ತುಂಬ ಕಷ್ಟಪಟ್ಟು ಬರಬೇಕು. ನಿಮಗೊಂದು ನಾನು ತೋರಿಸ್ತೇನೆ. ನಮ್ಮ ಅತ್ತೆ ಇಲ್ಲಿ ಗುಡ್ಡೆಯಲ್ಲಿ ಅವರು ಗೊಬ್ಬರ ಮಾಡಿದ್ರಲ್ಲ, ಎಲ್ಲ ಬೆಂಕಿ ಹಾಕಿ ಎಲ್ಲ, ಅಲ್ಲಿ ಅವರು ಕೆಲವೊಂದು ಇದು ಗಿಡ ಹಾಕಿದ್ದಾರೆ. ಬೆಂಡೆಕಾಯಿಯದ್ದ ಮುಳ್ಳು ಸೌತೆಯದ್ದ ಗೊತ್ತಿಲ್ಲ, ಅಲ್ಲಿ ಹಾಕಿದ್ದಾರೆ. ನಿಮಗೆ ತೋರಿಸ್ತೇನೆ. ಹತ್ತಿರ ನಾನು ಹೋಗುವುದಿಲ್ಲ, ಹೋಗ್ಲಿಕ್ಕೆ ಆಗುವುದಿಲ್ಲ ಅಲ್ಲಿ. ತುಂಬ ಕಷ್ಟಪಟ್ಟು ಯಾವಾಗಲೂ ಬರ್ತಾರೆ, ಬೆಳಿಗ್ಗೆ ಸಂಜೆ ಅದನ್ನು ಮಗುವಿನ ಥರ ನೋಡ್ತಾರೆ. ನಿಮಗೆ ತೋರಿಸ್ತೇನೆ ನೋಡಿ, ಇಲ್ಲಿ ಮಾಡಿದ್ದಾರೆ. ನಾನು ಬಂದೆ ಅಲ್ಲಿಂದ ದೂರದಿಂದ, ನಿಮಗೆ ಕಾಣಲಿಕ್ಕಿಲ್ಲ. ಸೊ ಹಾಗೆ ನೋಡಿ, ಈ ಜಾಗದಲ್ಲಿ ಮಾಡಿದ್ದಾರೆ. ಸೌತೆಯದ್ದೆಲ್ಲ ಇರಬೇಕು, ಮುಳ್ಳು ಸೌತೆ, ಮುಳ್ಳು ಸೌತೆಯದ್ದೇ ಕಾಣಬೇಕು, ಆ ಥರನೇ ಇದೆ ಗಿಡ. ಮತ್ತು ಬೆಂಡೆಕಾಯದ್ದು ಎಂತ ಅಂತ ನಂಗೆ ಗೊತ್ತಿಲ್ಲ, ಕಾಣುವುದಿಲ್ಲ ಈ ಬದಿಗೆ.
ಆಟೋ ಬಂತು, ಅಲ್ಲಿಂದ ಬರ್ತಾ ಇದೆ, ನಿಮಗೆ ಕಾಣ್ತಿರ್ಬೋದು. ಸ್ವಲ್ಪ ದೂರ ಇದೆ ಅದು, ನೋಡಿ ಬರ್ತಾ.
ನಾವು ಹೋಗಿ ಬಂದ್ವಿ. ಮಳೆ ಅಂದರೆ ನಾವು ಹೋಗಿ ಒಂದು ಅರ್ಧ ದಾರಿ ತಲುಪುವಾಗ ಬಂತು ಮಳೆ. ಅಂದರೆ ಮಳೆ ಬಿಡ್ತಾನೆ ಇಲ್ಲ. ಅದು ಡಾಕ್ಟರ್ ಹತ್ರ ಹತ್ತಿ ಎಲ್ಲ ಹೋಗ್ಲಿಕ್ಕುಂಟು, ಸ್ಟೆಪ್ಪೆಲ್ಲ ಉಂಟು. ಸೊ ಜೋರು ಮಳೆ, ಹೇಗೋ ಮತ್ತೆ ಹೋಗಿ ಬಂದ್ವಿ. ಇಲ್ಲಿ ಬಂದ ನಂತರ ಮಳೆ ನಿಂತಿತ್ತು, ಅಷ್ಟರ ತನಕ ಜೋರು ಮಳೆ ಇತ್ತು. ಮದ್ದು ಬಿಡುವವರು ಬಂದಿದ್ದಾರೆ. ಮೂರನೇ ಸಲ ಇದು ಮದ್ದು ಬಿಡೋದು. ತುಂಬ ರೋಗ ಎಲ್ಲ ಬಂದಿದೆ. ಅಂದರೆ ಅಡಿಕೆಗೆ ಅಡಿಕೆಗೆ ರೋಗ ಬಂದೆಲ್ಲ ತುಂಬ ಅಡಿಕೆಗಳೆಲ್ಲ ಬೀಳ್ತಾ ಇದೆ. ಹಾಗಾಗಿ ಅವರು ಬಂದ ದಿವಸ ಯಾವಾಗಲೂ ಮಳೆಯೇ ಇರುವುದು. ಇವತ್ತು ಕೂಡ ಮಳೆನೇ. ಬೆಳಿಗ್ಗೆ ಬರುವಾಗ ಮಳೆ ಇರಲಿಲ್ಲ, ಸ್ವಲ್ಪ ಬಿಸಿಲಿತ್ತು. ಹಾಗಾಗಿ ಅವರು ಬಂದಿದ್ದರು. ಬಂದ ಕೂಡಲೇ ಮತ್ತೆ ಸ್ವಲ್ಪ ಮದ್ದು ಬಿಡುವಾಗ ಸ್ಟಾರ್ಟ್ ಆಯಿತು ಮಳೆ. ಆ ಮಳೆಗೆ ಆ ಮದ್ದು ಕೂಡ ನಿಲ್ಲುವುದಿಲ್ಲ. ಮಳೆ ಬರ್ತಾ ಇದ್ದರೆ ಮದ್ದು ಬಿಟ್ಟು ಕೂಡ ವೇಸ್ಟ್. ನೋಡಿ ಯಾವ ರೀತಿ ಬಿಡ್ತಾ ಇದ್ದಾರೆ ಅಂತ ತೋರಿಸ್ತೇನೆ ನಿಮಗೆ. ಮೀನು ಫ್ರೈ ಮಾಡಲಿಕ್ಕೆ ಉಂಟು. ಗಂಟೆ ಒಂದಾಗ್ತಾ ಬಂತು, ಹನ್ನೆರಡು ನಲವತ್ತಾಯಿತು. ಇನ್ನು ಫ್ರೈ ಮಾಡಬೇಕು. ನೋಡಿ ಗೈಸ್, ಮದ್ದು ಬಿಟ್ಟು ಒಂದು ಒನ್ ಅವರ್ ಕೂಡ ಆಗಲಿಲ್ಲ, ಮಳೆ ಸ್ಟಾರ್ಟ್ ಆಯಿತು. ಈ ಮಳೆಗೆ ಯಾವ ಹೇಗೆ ಮದ್ದು ಎಲ್ಲ ಬಿಡುವುದು ನೋಡಿ, ಜೋರು ಬರ್ತಾ ಇದೆ.
ಇಲ್ಲಿ ನೋಡಿ, ಮೀನಿನ ಚಿಕ್ಕ ಮೀನು, ಪ್ಲಾಸ್ಟಿಕ್ ಮೀನು ಸಿಗ್ತದಲ್ಲ, ಅದರದ್ದು ಗಾಳ ಹಾಕಿ ಎಷ್ಟು ದೊಡ್ಡ ಮೀನು ಸಿಕ್ಕಿದೆ ನೋಡಿ. ಇಲ್ಲೇ ಅಲ್ಲ, ನಮ್ಮ ಕಸಿನೊಬ್ಬರು ಕಳಿಸಿದ್ರು ನೋಡಿ, ಮೀನಿಗೆ ಮೀನೇ ಸಿಕ್ಕಿದ್ದು.